ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದೀವಿ. ನಮ್ಮ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ಈ ನಿಮ್ಮ ಆಶೀರ್ವಾದ ನರೇಂದ್ರ ಮೋದಿ ಅವ್ರಿಗೆ ತಲುಪಬೇಕು ಅಂತೇಳಿ ಇವತ್ತು ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಮಾಡ್ತಾ ಇರೋದು. ಎಲ್ಲ ಕೈ ಎತ್ರಿ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಆ ದೇವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಅರವತ್ತು ವರ್ಷ ಆದ್ಮೇಲೆ ನಮ್ಮ ದೇಶಕ್ಕೆ ಗಂಡಾಂತರ ಬರುತ್ತೆ. ಅರವತ್ತು ವರ್ಷ ಆದ್ಮೇಲೆ ಒಬ್ಬರು ನಾವು ಈ ಭೂಮಿಗೆ ಕಳಿಸ್ಬೇಕು. ಈ ಭೂಮಿ ಮೇಲೆ ಹಿಂದೂ ಧರ್ಮ ಬಾಳ್ಬೇಕು, ಹಿಂದೂ ಧರ್ಮ ಬದುಕಬೇಕು ಅಂತ ಹೇಳಿ ಸ್ವಾತಂತ್ರ್ಯ ಬಂದು ನಾಲ್ಕು ವರ್ಷಕ್ಕೆ ದೇವ್ರಿಗೆ ಮೊದಲೇ ಗೊತ್ತಾಗಿ ಜನ್ಮ ಕೊಟ್ಟಿರುವಂತ ಮಗುನೇ ಈ ಮಗು, ಆ ಎಪ್ಪತ್ತೈದು ವರ್ಷದ ಮಗು. ಆವತ್ತೇ ಬ್ರಹ್ಮ ತೀರ್ಮಾನ ಮಾಡ್ದ, ಯಾಕೋ ಈ ಸ್ವಾತಂತ್ರ್ಯ ಬಂದ್ಮೇಲೆ ಸರಿ ಹೋಗ್ತಾ ಇಲ್ಲ, ಈ ದೇಶ ಹಿಂದೂಸ್ತಾನವಾಗಿರಲ್ಲ, ಈ ದೇಶ ಹಿಂದೂಸ್ತಾನ ಇರ್ಬೇಕು ಅಂದ್ರೆ ಇಲ್ಲೊಂದು ಮಗು ಹುಟ್ಟಬೇಕು. ಆ ಮಗು ಯಾವುದು ಅಂದ್ರೆ ಎಲ್ಲಿ ಹುಟ್ಟಬೇಕು ಅಂತ ತೀರ್ಮಾನ ಮಾಡಿದಾಗ ಅವ್ರಿಗೆ ಸಿಕ್ಕದಂತ ಈ ಮಗುನೇ ಈ ನರೇಂದ್ರ ಮೋದಿ ಅನ್ನೋ ಒಂದು ಮಗು. ಇವತ್ತು ದೇಶ ನೆಮ್ಮದಿಯಾಗಿರ್ಬೇಕು ಅಂದ್ರೆ ಆ ಬ್ರಹ್ಮನ ಸೃಷ್ಟಿ. ಇವತ್ತು ನಾವು ನೆಮ್ಮದಿಯಾಗಿ ಬದುಕಬೇಕಾಗಿದೆ. ಇವತ್ತಿಲ್ಲೇನು ನೀವು ಕನ್ನಡಕ ತಗೊಂತಾ ಇದ್ದೀರಿ, ಔಷಧಿ ಕೊಡ್ತಾ ಇದ್ದೀವಿ, ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದೀವಿ, ಇದೆಲ್ಲ ನರೇಂದ್ರ ಮೋದಿ ಅವರಿಗೆ ತಲುಪಬೇಕು ನಿಮ್ಮ ಆಶೀರ್ವಾದ. ಎಲ್ರಿಗೂ ಒಳ್ಳೇದಾಗ್ಲಿ. ಬೋಲೋ ಭಾರತ್ ಮಾತಾಕಿ. ಎಲ್ಲ ಕೈ ಎತ್ರಿ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಆ ಕ್ಯೂವಲ್ಲಿ ನಿಂತಿರೋರು ಮೋದಿ ಅವ್ರಿಗೋಸ್ಕರ ಜೈಯನ್ರಿ. ಬೋಲೋ ಭಾರತ್ ಮಾತಾಕಿ. ಎಲ್ಲಾರು ಒಟ್ಟಿಗೆ ಕೈ ಎತ್ತಬೇಕು ನಾನು ಕೈ ಎತ್ತಿದಾಗ. ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ, ಬೋಲೋ ಭಾರತ್ ಮಾತಾಕಿ. ಒಂದೇ ಒಂದೇ ಒಂದೇ. ಎಲ್ರಿಗೂ ಒಳ್ಳೇದಾಗ್ಲಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.